ಅಮ್ಮ, ನಿಮ್ಮ ಹೆಸರು?
ಪೂರ್ಣಿಮಾ ಕನ್ಗಲ್ ಗದಗ್ನಿಂದ.
ಯಾವ ಊರು? ಏನಿದು ಇಲ್ಲಿ ಎಲ್ಲ ಉತ್ಪನ್ನಗಳಿದೆಲ್ಲ?
ಇದು ಸಾವಯವ ಕೃಷಿ ಇದರಿಂದ ಎಲ್ಲ ಪ್ರಾಡಕ್ಟ್ಗಳನ್ನು ತಂದಿದ್ದೀನಿ ಸರ್.
ಸಾವಯವ ಪದ್ಧತಿ ಅಂದ್ರೆ ನಿಮ್ಮ ಹೊಲದಲ್ಲಿ ನೀವೇ ರೆಡಿ ಮಾಡುವಂಥದ್ದು ಅಥವಾ ಸಾವಯವ ಪದ್ಧತಿಯಲ್ಲಿ ಬೆಳೆದಂಥ ರೈತರ ಮಾಲುಗಳನ್ನ ತೆಗೆದುಕೊಂಡು ಬರೋದು?
ರೈತರಿಂದ ತಗೊಂಡು ಪ್ರಾಡಕ್ಟ್ ಎಲ್ಲ ರೆಡಿ ಮಾಡಿ ತಗೊಂಬಂದಿರೋದು ನಾವು ಮಾಡಿರೋದು
ನೀವು ಪ್ಯಾಕ್ ಮಾಡಿರೋದು. ಏನೇನು ಸ್ವಲ್ಪ ಅದ್ರ ಬಗ್ಗೆ ಪರಿಚಯ ಮಾಡಿ ಮತ್ತೆ ಅದರ ಬೆಲೆ ಮತ್ತು ಅದ್ರ ಬಗ್ಗೆ ಮಾಹಿತಿ ಹೇಳ್ರಿ ಮೇಡಮ್.
ಸರ್. ಇದು ತಂಗಡಿ ಸೋಪ್ ಅಂತ ಹೊನ್ನರ್ಕಿ ಹೂವಿನಿಂದ ಮಾಡಿರೋದು.
ಹಾಂ ಹ್ಞೂ
ಈ ಸೋಪಿನ ಬೆಲೆ 100 ರೂಪಾಯಿ ರೀ ಸರ್.
ಹಾಂ
ಇದು ಮತ್ತೆ ಬಂಗು ಚರ್ಮ ರೋಗಗಳಿಗೆ ಇದಾಗಿರುತ್ತೆ ಸರ್.
Okay okay.
ಇದು ಕಡಲೆ ಹಿಟ್ಟಿನ ಸೋಪ್ ರೀ ಸರ್.
ಹ್ಞೂ
ಇದು ಮೈ ಸ್ಮೂತ್ ಇದಕ್ಕೆಲ್ಲ ಯೂಸ್ ಇದೆ ಸೋಪ್.
ಹ್ಞೂ
ಇದು ಮಂಜಿಷ್ಟ ಅಂತ.
ಹ್ಞೂ
ಈ ಮುಖದೊಳಗೆ ಕಲೆಗಳು, ಕಜ್ಜಿ ಈ ತರ ಎಲ್ಲ ಇರುತ್ತಲ್ಲ, ಮೊಡವೆ ಎಲ್ಲ, ಇದಕ್ಕೆ ಈ ಸೋಪು ಯೂಸ್ ಇದೆ ರೀ ಸರ್.
ಅಂದರೆ ಮೊಡವೆ ಅದೆಲ್ಲ. ಹ್ಞೂ ಹ್ಞೂ
ಇದು ತುಳಸಿ ಸೋಪು.
ಹ್ಞೂ
ಈ ಸೋಪ್ನಿಂದ ಸಣ್ಣ ಸಣ್ಣ ಗುಳ್ಳೆಗಳು, ಚರ್ಮದಲ್ಲಿ ಆಗ್ತಿರೋಂತ ಇನ್ಫೆಕ್ಷನ್ ಎಲ್ಲ ಈ ಸೋಪ್ನಿಂದ ಕಮ್ಮಿ ಆಗ್ತದೆ ಸರ್.
Okay okay. ಹ್ಞೂ
ಇದು ನಮ್ದು ಧರ್ಮಸ್ಥಳದ ಸಿರಿ ಪ್ರಾಡಕ್ಟ್ ಸರ್. ಇದು ಇದು
ಹಾಂ ಧೂಪ ಧೂಪ. ಹ್ಞೂ
ಇದು ಎಲ್ಲ ರೈತರಿಂದ ಸಾವಯವ ಪದ್ಧತಿಯೊಳಗ ಬೆಳೆದಿರೋಂತ ಬೆಳೆಗಳು ಸರ್. ಇದು ಕೊರಲೆ ಅಕ್ಕಿ.
ಹಾಂ, ಇದು ಏನಕ್ಕೆ ಉಪಯೋಗ ಇದು?
ಇದರಿಂದ ಅನ್ನ ಮಾಡ್ಬೋದ್ರಿ ಸರ್.
ಹಾಂ
ನಮ್ಮ ಇದರಲ್ಲಿ ನಾರಿನ ಪದಾರ್ಥ ಜಾಸ್ತಿ ಇರೋದ್ರಿಂದ ನಮಗೆ ಆರೋಗ್ಯಕ್ಕೆ ಒಂದು ಉತ್ತಮವಾದ ಇದು ಇರುತ್ತೈತೆ ಅಂತಂದ್ರೆ ಶುಗರ್ ಪೇಷಂಟ್, ಥೈರಾಯ್ಡ್ ಎಲ್ಲರಿಗೂ ಯೂಸ್ ಆಗುತ್ತೆ.
ಹಾಂ, ಅಂದರೆ ಶುಗರ್ ಪೇಷಂಟ್ಗೆ ಒಳ್ಳೇದಂತೀರಾ? ಹ್ಞೂ ಓಕೆ. ಇದೇನು ಕೆಜಿ ರೇಟ್ ಏನು ರೀ?
ಇದಕ್ಕೆ ಕೊರಲೆ ಅಕ್ಕಿ 1 ಕೆಜಿಗೆ 183 ರೂಪಾಯಿ ಇದೆ ಸರ್.
183 ರೂಪಾಯಿ.
180. ಇದು ಊದ್ಲ ಅಕ್ಕಿ ಸರ್.
ಹಾಂ
ಇದರಿಂದ ಥೈರಾಯ್ಡ್ ಎಲ್ಲ ಕಮ್ಮಿ ಆಗುತ್ತೆ ಸರ್.
ಹ್ಞೂ
ಥೈರಾಯ್ಡಿಗಂತೂ ಇದು ನಾನೇ ಯೂಸ್ ಮಾಡ್ತಾ ಇದ್ದೀನಿ ಸರ್ ಊದ್ಲಕ್ಕಿನ.
ಓಕೆ.
ಥೈರಾಯ್ಡ್ ಕಂಟ್ರೋಲಿಗೆ ಬರುತ್ತೆ ಸರ್ ಇದನ್ನ ತಗೊಳೋದ್ರಿಂದ.
ಹ್ಞೂ ಏನು ಮೇಡಮ್ ಇದು ರೇಟ್ ಏನು
ರೇಟ್ ಇದು 148 ರೂಪಾಯಿ ಇದೆ Per KG.
ಪರ್ KG? Okay
ಇದು ಹಾರಕ ಅಕ್ಕಿ ರೀ ಸರ್.
ಓಕೆ.
ಇದ್ರೊಳಗೆ ಇದನ್ನ BP ಕಂಟ್ರೋಲಿಗೆ ಇದು ಬಹಳ ಅತ್ಯುತ್ತಮವಾದಂತ ಅಕ್ಕಿ ಸರ್.
ಅಂದರೆ BP control ಆಗಲಿಕ್ಕೆ.
BP control ಆಗತ್ತೆ ಸರ್ ಈ ಅಕ್ಕಿ.
ಓಕೆ ಮೇಡಮ್.
ಇದರಿಂದ ಇದ್ರ ರೇಟು 140 ರೂಪಾಯಿ 1 ಕೆಜಿಗೆ.
ಹ್ಞೂ ಈಗ ಅರ್ಧ ಕೆಜಿ ಬೇಕಂದ್ರೆ ಕೊಡ್ತೀರಾ?
ಅರ್ಧ ಕೆಜಿ ಅಂದ್ರೂ ಕೊಡ್ತೀವಿ ಸರ್. ಇದು ನೇರವಾಗಿ ರೈತರಿಂದನೇ ನಾವು ತರಿಸಿರೋದು.
ಓಕೆ Okay madam.
ಇದು ಬರಗು ಅಕ್ಕಿ ರೀ ಸರ್.
ಓಕೆ.
ಇದು ಕೂಡ ಎಲ್ಲಾ ತರದ ಇದಕ್ಕೂ ಚೆನ್ನಾಗಿ ಇದು ಊಟ ಮಾಡಕ್ಕೆ. ಇದ್ರದ್ದು ಪಲಾವ್ ಅಂತೂ ಬಹಳ ಚೆನ್ನಾಗಾಗುತ್ತೆ ಸರ್. ಹಂಪಿ ಉತ್ಸವದಲ್ಲಿ ಇದನ್ನ ಹೋದ್ಸತಿ ಬರಗು ಪಲಾವ್.
ಹಾಂ, ಅಂದರೆ ಪಲಾವಲ್ಲಿ ಮಿಕ್ಸ್ ಮಾಡಬೇಕಾ ಇದು?
ಪಲಾವ್ ಮಾಡಕ್ ನಾವ್ ಹೆಂಗೆ ಮಾಮೂಲು ರೈಸ್ ನಲ್ಲಿ ಎಲ್ಲಾ ಐಟಮ್ಗಳು ಮಾಡ್ತೀವಲ್ಲ, ಅದೇ ತರನೇ ಇದ್ರಲ್ಲೂ ಮಾಡ್ಬೋದು ನಾವು.
ಓಕೆ. ಓಕೆ ಓಕೆ ಹ್ಞೂ ಹ್ಞೂ
ಪಲಾವು, ಚಿತ್ರಾನ್ನ ಎಲ್ಲಾ ತರದನ್ನ ಐಟಮ್ ಮಾಡ್ಬೋದು ಸರ್. ಇದ್ರಲ್ಲಿ ಸ್ವೀಟ್ ಕೂಡ ಮಾಡ್ಬೋದು, ಮತ್ತೆ ಹಪ್ಪಳ ಮಾಡ್ಬೋದು
ಹೌದು. ಸ್ವೀಟ್ ಅಂದರೆ ಏನು ಏನು ಸ್ವೀಟ್ ಮಾಡ್ಬೋದು?
ಇದ್ರೊಳಗೆ ಖೀರ್ ಮಾಡ್ಬೋದ್ರಿ ಸರ್.
ಓಕೆ, ಹಾಂ.
ಇದನ್ನ ನೆನೆ ಹಾಕಿ ಇದ್ರದ್ದು ಹಾಲು ಇದನ್ನ ಮಾಡಿ ಇದು ಮಾಡ್ಬೋದು.
ಹ್ಞೂ
ಮತ್ತೆ ನಾವು ಇದನ್ನ ಕೊಬ್ಬರಿ ಚಿನ್ನಿ ಮಾಡ್ತೀವಲ್ಲ ಸರ್, ಅದ್ರ ತರ ಸ್ವೀಟ್ ಮಾಡ್ಬೋದು
ಓಕೆ. ಹ್ಞೂ ಹ್ಞೂ ಸ್ವಲ್ಪ ಸೈಡ್ ಆದ್ಮ.
ಸರ್. ಇದು ಪಿಂಕ್ ಸಾಲ್ಟ್ ಅಂತ BP ಮತ್ತೆ ಇದಕ್ಕೆಲ್ಲ ಅತ್ಯುತ್ತಮವಾಗಿ ಇದೇ ಮಾಡ್ಬೋದು.
ಓಕೆ. ಹಾಂ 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 ಹಪ್ಪಳ.
ಹಾ ಸರ್, ಇದು ಹಪ್ಪಳ.
ಹಾಂ, ಅಂದರೆ
ಸಜ್ಜೆ ಹಿಟ್ಟಿನಿಂದ ಮಾಡಿರೋಂತ ಹಪ್ಪಳ.
ಸಜ್ಜಿಯಿಂದನೂ ಮಾಡ್ಬೋದು ಹಪ್ಪಳ?
ಹಾ, ಸಜ್ಜೆಯಿಂದ ಮಾಡ್ಬೋದು ಸರ್.
ಓಕೆ ಓಕೆ.
ಇದು ಸಜ್ಜೆ ಹಪ್ಪಳ.
ಹ್ಞೂ, ಕೆಲವರು ಇದು ಅಲಸಂದಿ ಮತ್ತು ಇದು ಏನು ಹೆಸರಿಂದು.
ಅದನ್ನು ಇದೆ ಸರ್. ಹೆಸರು ಹಪ್ಪಳನು ಮಾಡ್ತೀವಿ.
ಓಕೆ.
ಇದು ಸಜ್ಜೆ ಹಿಟ್ಟಿನಿಂದ ಮಾಡಿರೋಂತ ಹಪ್ಪಳ ಸರ್.
ಅಂದರೆ ಇದು ಕರಿಕ್ ಬರುತ್ತೆ ಅಥವಾ ಹೆಂಗೆ?
ಕರಿಯಕ್ಕೂ ಬರುತ್ತೆ ಸರ್, ಸುಡೋಕು ಬರುತ್ತೆ, ಎಲ್ಲಾ ತರನು ಯೂಸ್ ಮಾಡ್ಬೋದು.
ಓಕೆ ಓಕೆ.
ಇದು ರಾಗಿ ಹಪ್ಪಳ ಸರ್.
ರಾಗಿ.
ರಾಗಿ ಹಪ್ಪಳ ಎಲ್ಲರಿಗೂ ಗೊತ್ತಿದ್ದೇನೆ ಐತೆ. ರಾಗಿ ಊಟ ಮಾಡೋದ್ರಿಂದ ಈಗ ಎಲ್ಲಾ ತರದ್ದನ್ನು ರೋಗ ಇಲ್ಲ ಅಂತ ಅಂತ.
ಹೌದು. ಅಂದರೆ ರಾಗಿ ತಿಂದವನಿಗೆ ರೋಗ ಇಲ್ಲ ಅಂತ ಹೇಳ್ತಾರೆ. ಹ್ಞೂ.
ಇದು ಬೀಟ್ರೋಟ್ ಹಪ್ಪಳ ಸರ್.
ಏನು ಮೇಡಮ್?
ಇದು ಬೀಟ್ರೋಟ್ ಹಪ್ಪಳ.
Okay, beetroot. Okay okay.
beetroot ಈಗ ತರಕಾರಿ ಮಕ್ಳು ತಿನ್ನಕ್ಕೆ ಅಳ್ತಿರ್ತಾರೆ.
ಹಾಂ,
ಬೀಟ್ರೋಟ್ ಪಲ್ಯ ಊಟ ಮಾಡಕ್ ಇದು ಮಾಡ್ತಿರಂಗಿಲ್ಲ.
ಓಕೆ.
ಒಂದ್ ಹಪ್ಪಳ ಪಾಪಡ್ ತರದ ಅವರಿಗೆ ಮಕ್ಳಿಗೆ ಇದಾಗ್ತೈತಲ್ಲ ಸರ್.
ಅಂದರೆ ಬೀಟ್ರೂಟಿಗೆ ಮತ್ತೆ ಏನಾದರೂ ಬೇರೆ ಹಿಟ್ಟು ಏನಾದ್ರು
ಬೇರೆ ಅಂದ್ರೆ ಅಕ್ಕಿ ಅದನ್ನೆಲ್ಲ ಯೂಸ್ ಮಾಡಿ ನಾವು ಮಾಮೂಲಿ ಹೆಂಗೆ ಅಕ್ಕಿ ಹಪ್ಪಳ ಮಾಡ್ತೀವಲ್ಲ, ಅದ್ರೊಳಗೆ ಈ ಬೀಟ್ರೋಟ್ ಮಿಕ್ಸ್ ಮಾಡಿ ಮಾಡ್ತೀವಿ ಸರ್.
Okay okay okay.
ಇದು ಕ್ಯಾರೆಟ್ ಹಪ್ಪಳ.
ಕ್ಯಾರೆಟ್. ಓಕೆ, ಹಾಂ ಮೇಡಮ್.
ಇದು ಕೂಡ ಮಕ್ಕಳು ಕ್ಯಾರೆಟ್ ತಿನ್ನಕ್ಕೆ ಇದು ಮಾಡ್ತಿರ್ತಾರಲ್ಲ, ಎಲ್ಲರಿಗೂ ಯೂಸ್ ಆಗುತ್ತೆ ಸರ್.
ಏನು ಮೇಡಮ್ ಪರ್ ಪ್ಯಾಕೆಟ್?
ಇದು 100 ಗ್ರಾಮಿಗೆ 50 ರುಪೀಸ್ ಸರ್, 50 ರೂಪಾಯಿ.
ಓಕೆ
ಎಲ್ಲ ಪಾಕೆಟ್ಗಳು ಸಜ್ಜೆ ಒಂದೇ 60 ರೂಪಾಯಿ ಇದೆ ಸರ್.
ಓಕೆ.
ಇದು ಟೊಮೊಟೊ ಹಪ್ಪಳ ಸರ್.
ಹಾಂ, ಟೊಮೊಟೊ.
ಇದು ಕೂಡ ಹೆಲ್ತಿಗೂ ಚಲೋ ಸರ್.
ಹ್ಞೂ
ಈ ಟೊಮೊಟೊ ಇದು ಮಾಡ್ಲಿಲ್ದ ತಿನ್ನಕ್ ಚೆನ್ನಾಗಾಗುತ್ತೆ. ಈ ಕುರ್ಕುರೆ ಆ ತರ ಇದನ್ ತಿನ್ನೋದ್ಕಿಂತನ ಈ ಹಪ್ಪಳದಿಂದ ಯೂಸ್ ಇದೆ ಸರ್.
ಹ್ಞೂ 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 ಹೌದು.
ಸರ್ ಇದು ಹುಳ್ಳಿ ಕಾಳಿನ ಹಪ್ಪಳ ರೀ.
ಹ್ಞೂ ಹಾಂ ಮೇಡಮ್.
ಇದು ಹುರುಳಿ ಕಾಳಿಂದ ಹುರುಳಿ ಕಾಳಿಂದ ಮಾಡಿರೋ ಹಪ್ಪಳ.
ಹುರುಳಿ ಹಪ್ಪಳ. ಓಕೆ.
ಈ ಹುರುಳಿ ಕಾಳುಗಳು ಮಕ್ಕಳು ತಿನ್ನಲ್ಲ, ವಯಸ್ಸಾದವ್ರಿಗೆ ತಿನ್ನಕ್ ಆಗ್ತಿರಲ್ಲ ಸರ್.
ಹಾಂ, ಹೌದು.
ಒಂದಿನ ನಾವು ಸುಟ್ಕೊಂಡು ಅಥವಾ ಕರಿದಾದ್ರೂ ತಿನ್ಬೋದು.
ಹ್ಞೂ ಓಕೆ.
ಇದು ಗೆಣಸಿನ ಹಪ್ಪಳ ಸರ್. ಗೆಣಸು ಅಂದ್ರೆ ಒಬ್ರಿಗೆ ಯೂಸ್ ಮಾಡೋದು ಗೊತ್ತಿರಲ್ಲ, ಸ್ವೀಟ್ ಬರೀ ಸ್ವೀಟ್ ಮಾಡೋದು ಮಕ್ಳಿಗೆ ಇದು ಮಾಡಕ್ ಆಗ್ತಿರಲ್ಲ.
ಹೌದು.
ಈ ಗೆಣಸಿನ ಹಪ್ಪಳ ಕೂಡ ಮಾಡಿದ್ವಿ ನಾವು.
ಹ್ಞೂ
ಇದು ಪಾಲಕ್ ಹಪ್ಪಳ ರೀ.
ಓಕೆ, ಹಾಂ, ಸೊಪ್ಪಿಂದ.
ಪಾಲಕ್ ಹಪ್ಪಳ ಸೊಪ್ಪಿನಿಂದ ಮಾಡಿರೋಂಥ ಹಪ್ಪಳ ಇದು.
ಹ್ಞೂ.
ಹಾಗಲಕಾಯಿ ಹಪ್ಪಳ ರೀ ಸರ್.
ಓಹೋ, ಹಾಗಲಕಾಯಿಂದನೂ ಕೂಡ ಮಾಡ್ಬೋದು.
ಹಾಗಲಕಾಯಿಂದನೂ ಮಾಡ್ಬೋದು.
ಹ್ಞೂ ಹ್ಞೂ ಅಂದರೆ ಇದು ಕರಿಯೋಕ್ಕೆ ಮತ್ತು ಉರಿಯೋಕ್ಕೆ ಎರಡಕ್ಕೂ ಬರ್ತದೆ.
ಎರಡಕ್ಕೂ ಬರುತ್ತೆ ಸರ್. ಇದು ಹಾಗಲಕಾಯಿ ಇದ್ರೆ
ಓಕೆ, ಹಾಂ.
ಎಲ್ಲಾ ತರನು ಯೂಸ್ ಇದೆ ರೀ.
ಇದೇನು ಮೇಡಮ್, ಉಪ್ಪಿನಕಾಯ?
ಹಾ ಸರ್, ಇದನ್ನೊಂದು ಮುಗಿಸ್ಬಿಡ್ತೀನಿ.
Okay okay madam.
ಇದು ಅಗಸಿ ಚಟ್ನಿ ಪುಡಿ ಸರ್.
ಓ, ಹಾಕ್ಸಿ.
ಇದು ಇದರಿಂದ ರೈತರ ಕಡೆಯಿಂದ ಅಗಸಿಯನ್ನ ಖರೀದಿ ಮಾಡಿ ಸಾವಯವ ಪದ್ಧತಿಯಿಂದ ತಗೊಂಡಿರೋಂಥ ಕಾಳುಗಳಿಂದ ಮಾಡಿರೋಂಥ ಚಟ್ನಿ ಪುಡಿಗಳು ಸರ್, ಹೋಮ್ ಮೇಡ್ ಇದು.
ಅಂದರೆ ಸಾವಯವ ಪದ್ಧತಿಯಲ್ಲಿ. ಹಾಂ, ಓ ಮೇಡಮ್, ಓಕೆ. ಅಂದರೆ ನೀವೇ ತಯಾರಿಸಿರೋದಾ?
ಇದು ನಾವೇ ತಯಾರಿಸಿ
ಓಕೆ.
ಸರ್. ಇದು ನಿಂಬೆಕಾಯಿ ಮಾವಿನಕಾಯಿ ಉಪ್ಪಿನಕಾಯಿ ಸರ್.
ಹಾಂ ಹಾಂ
ಇದು ನಾವೇ ಇದನ್ನ ಮಾಡ್ಕೊಂಡು ಮಾಡಿರೋಂಥದ್ದು, ಯಾವುದು ಇದನ್ನ ಹಾಕಿಲ್ಲ ಸರ್. ಇದು
ಹಾಂ,
ಕೆಮಿಕಲ್ ಹಾಕ್ಲ್ದಂಗೆ, ಯೂಸ್ ಮಾಡ್ಲ್ದಂಗೆ ಅಂತ ಮಾಡಿರೋಂಥ ಉಪ್ಪಿನಕಾಯಿ ಸರ್.
ಓಕೆ ಮೇಡಮ್. ಅಂದರೆ ಇದು ಬರೀ ಹಾಫ್ ಕೆಜಿ ಅಷ್ಟೇನಾ, ಮತ್ತು KG 2 KG?
ಪಾವ್ KG 2 ಕೆಜಿನೂ ಸಿಗುತ್ತೆ ಸರ್.
ಓಕೆ
ನಾವು ಕ್ಯಾರಿ ಮಾಡೋಕ್ಕಾಗಿಲ್ಲ ಅಂತ ಸಣ್ಣ ಸಣ್ಣ ಪೀಸ್ಗಳು ತಗೊಂಬಂದಿದ್ದೀವಿ
okay okay
sir. ಇದು ನಿಂಬೆಕಾಯಿ ಉಪ್ಪಿನಕಾಯಿ, ಸ್ವೀಟ್ ಲೆಮನ್, ಅಂದ್ರೆ ಜಾಸ್ತಿ ಖಾರ ಇಲ್ಲ ಇದ್ರೊಳಗೆ.
ಓಕೆ.
ಸಿಹಿ ಹಾಕಿ ಮಾಡಿರೋಂಥದ್ದು, ಆರ್ಗ್ಯಾನಿಕ್ ಬೆಲ್ಲ ಉಪಯೋಗಿಸಿ ಮಾಡಿರೋಂಥ ಸಿಹಿ ನಿಂಬೆಕಾಯಿ ಉಪ್ಪಿನಕಾಯಿ.
ಹ್ಞೂ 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 ಹ್ಞೂ.
ಇದು ಮಾವಿನಕಾಯಿ ಉಪ್ಪಿನಕಾಯಿ ರೀ ಸರ್.
ಯಾವುದು ಮೇಡಮ್? ಮಾವಿನಕಾಯಿ.
ಮಾವಿನಕಾಯಿ ಉಪ್ಪಿನಕಾಯಿ.
ಓಕೆ ಓಕೆ, ಹಾಂ,
ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕಿ, ಹಸಿ ಖಾರ ಹಾಕಿ ಮಾಡಿರೋಂಥ ಹಪ್ಪಳ ಉಪ್ಪಿನಕಾಯಿ.
ಓಕೆ. ಅದು ಕೂಡ ಹಾಫ್ ಕೆಜಿನಾ?
ಹಾಂ ಸರ್, ಹಾಫ್ ಕೆಜಿನೂ ಇದೆ, ಪಾವ್ ಕೆಜಿನೂ ಇದೆ, 1 ಕೆಜಿನೂ ಸಿಗುತ್ತೆ ಸರ್.
ಓಕೆ.
ಇದು ನಮ್ಮ.